ನಮಸ್ಕಾರ. ನಮ್ಮೆಲ್ಲ ಮತ ಬಾಂಧವರಲ್ಲಿ ಒಂದು ವಿನಂತಿ. ಇದು ಕಾವೇರಿ ಮುಖ್ಯ ರಸ್ತೆ, ವಾರ್ಡ್ ನಂಬರ್ ಮೂವತ್ತೇಳು, ನರಸಿಂಹರಾಜ ಕ್ಷೇತ್ರ. ಈ ನರಸಿಂಹರಾಜ ಕ್ಷೇತ್ರದಲ್ಲಿ ಏನು ಕಾವೇರಿ ಮಲೆ ಮಹದೇಶ್ವರ ಮುಖ್ಯ ರಸ್ತೆಯಿಂದ ಹಿಡಿದು ಡಾಕ್ಟರ್ ರಾಜ್ಕುಮಾರ್ ರಸ್ತೆವರೆಗೂ ಕೇವಲ ಅರ್ಧ ಕಿಲೋಮೀಟರ್ ಇಲ್ಲ, ಒಂದು ಕೋಟಿ ಮೂವತ್ತು ಲಕ್ಷ ಹಣ ಬಿಡುಗಡೆ ಆಗಿರೋದು. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಬಿಡುಗಡೆ ಆದಂತ ಹಣ ಸುಮಾರು ಒಂದೂವರೆ ವರ್ಷ ಕೆಲಸ ಕಾಮಗಾರಿ ತಡಂಗ್ ಮಾಡಿ ಕೆಲಸ ಮಾಡ್ದೇನೆ ನಾವು ಆವಾಗ್ಲಿಂದಲೂ ಹೋರಾಟ ಮಾಡ್ಕೊಬಂದು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಲ್ಲಿ ರಸ್ತೆ ಆಗಿರೋದು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹದಿನೆಂಟು ಹದಿನೇಳು ಹದಿನೆಂಟನೇ ಸಾಲಲ್ಲಿ ಆಗಿರೋಂಥ ರಸ್ತೆ ಕೇವಲ ಎರಡ್ ಸಾವಿರದ ಹತ್ತೊಂಬತ್ತಕ್ಕೇನೆ ಈ ಪರಿಸ್ಥಿತಿ ಆಗಿ ಈ ಕೇವಲ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಈ ತರ ಆಗಿ ರೋಡು. ನಾವು ಲೋಕಾಯುಕ್ತ ದೂರು ನೀಡಿದ್ವಿ, ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ವಿ, ಮಾನ್ಯ ನಗರ ಪಾಲಿಕೆ ಆಯುಕ್ತರಿಗೆ ದೂರು ನೀಡಿದ್ವಿ, ಮೂರ್ ಮೂರ್ ಸರಿ ದೂರು ನೀಡಿದ್ವಿ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ಮಾಡಿದ್ವಿ, ನಗರ ಪಾಲಿಕೆ ಸದಸ್ಯರ ಮನೆ ಮುಂದೆ ಹೋರಾಟ ಮಾಡಿದ್ವಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಸಹ ನಮಗೆ ನ್ಯಾಯ ಸಿಕ್ಕಿಲ್ಲ. ಈ ರೋಡಲ್ಲಿ ದಿನನಿತ್ಯ ಸಾವಿರಾರು ಜನ ವೆಹಿಕಲ್ಗಳು, ಬಸ್ಗಳು, ಲಾರಿಗಳು ಎಲ್ಲ ಓಡಾಡುವಂತ, ಸಾರ್ವಜನಿಕರು ಓಡಾಡುವಂತ ಜಾಗದಲ್ಲಿ ಯಾವುದೇ ರೀತಿ ಕಾಮಗಾರಿನ ಸಂಪೂರ್ಣವಾಗಿ ಮಾಡಿಲ್ಲ. ಕಳಪೆ ಕಾಮಗಾರಿಯಿಂದ ತುಂಬಿದೆ. ಒಂದು ಕೋಟಿ ಮೂವತ್ತು ಲಕ್ಷ ಹಣ ಬಿಡುಗಡೆ ಆಗಿರೋದು. ಇದು ಮಾತ್ರ ಈ ರೋಡ್ ಬಾಳ್ವೆ ಬಂದಿರೋದು. ಅಧಿಕಾರಿಗಳು ಕಾಮಗಾರಿಯನ್ನ ಪರಿಶೀಲನೆ ಮಾಡದೆ ಯಾವ ರೀತಿ ಸುಮಾರು ಸತತ ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಕಾವೇರಿ ಮುಖ್ಯ ರಸ್ತೆ ಕಳಪೆ ಕಾಮಗಾರಿ ಮಾಡಿರೋದ್ರ ವಿರುದ್ಧ ಹೋರಾಟನೇ ಮಾಡ್ತಾ ಬರ್ತಾ ಇದೀವಿ. ಅಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡಿದ್ವಿ, ನಗರ ಪಾಲಿಕೆ ಆಯುಕ್ತರ ಕಚೇರಿ ಮುಂದೆ ಹೋರಾಟ ಮಾಡಿದ್ವಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಸಹ ನಮಗೆ ಪ್ರತಿಫಲ. ಈ ರಸ್ತೆಗೆ ಮುಕ್ತಿ ಸಿಗ್ಬೇಕು. ಒಂದು ಕೋಟಿ ಮೂವತ್ತು ಲಕ್ಷ ಹಣ ಬಿಡುಗಡೆ ಮಾಡಿ ಕೇವಲ ಹತ್ತು ತಿಂಗಳು ಜನ ಓಡಾಡಿಲ್ಲ ಈ ರಸ್ತೆಯಲ್ಲಿ. ಕಳಪೆ ಕಾಮಗಾರಿ ಈ ಸಂಬಂಧಪಟ್ಟಂತೆ ನೀವೇ ನೋಡಿ ನೇರವಾಗಿ ನಾವು ಎಷ್ಟು ಹೋರಾಟ ಮಾಡ್ಕೊ ಬರ್ತಾ ಇದೀವಿ. ಯು ಜಿ ಡಿ ಹದಿನೈದು ಹದಿನಾರನೇ ಸಾಲ ಯು ಜಿ ಡಿ ಕೆಲಸನೇ ಕಾಮಗಾರಿ ಕೈ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎಲ್ಲ ಹೋರಾಟ ಮಾಡಿದ್ರು, ಪ್ರತಿಫಲಕ್ಕೆ ಕೆಲಸ ಮಾಡಿದ್ರು.
ಹಾಂ, ಹೇಳು. ಹಾಂ, ಕೇಳಿಸ್ತೈತೆ.
ಕೆಲಸ ಮಾಡಿ ಹತ್ತು ತಿಂಗಳು ಸಂಪೂರ್ಣವಾಗಿ ಜನ ಓಡಾಡಿಲ್ಲ.
ಇನ್ನೂ ಒಂದು ಎರಡು ನಿಮಿಷ ಡ್ಯೂಟಿಲಿದ್ದೀನಿ.
ನೀವೇ ನೋಡಿ ಕಣ್ಣಾರ ಯಾವ ರೀತಿ ಕಳಪೆ ಕಾಮಗಾರಿ ಮಾಡಿದರೆ. ಮೋರಿ ಲೈನ್ ಕರೆಕ್ಟಾಗಿ ಮಾಡಿಲ್ಲ, ಚೇಂಬರ್ ಲೈನ್ಗಳು ಕರೆಕ್ಟ್ ಮಾಡಿಲ್ಲ, ಫುಟ್ಪಾತ್ ಒತ್ತುವರಿ ಕರೆಕ್ಟಾಗಿ ಮಾಡಿಲ್ಲ. ಒಂದು ಕೋಟಿ ಮೂವತ್ತು ಲಕ್ಷ ನಾವು ಮೂರು ನಾಲ್ಕು ವರ್ಷದಿಂದ ಸತತವಾಗಿ ಮೈಸೂರು ಉದ್ಯಮಂತ ಕನ್ನಡಿಗರ ಬಳಗದಿಂದ ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವೆಲ್ಲ ನೀರಿನ ಬಿಲ್ ಕಟ್ಬೇಕಾ, ಕರೆಂಟ್ ಬಿಲ್ ಕಟ್ಬೇಕಾ, ರೋಡ್ ಟ್ಯಾಕ್ಸ್ ಕಟ್ಬೇಕಾ, ಇನ್ಶೂರೆನ್ಸ್ ಕಟ್ಬೇಕಾ, ಹೆಲ್ಮೆಟ್ ದಂಡ ಕಟ್ಬೇಕಾ? ಯಾವ ಪುರುಷಾರ್ಥಕ್ಕೆ ನೀವು ನಮ್ಮನ್ನ ಆಳ್ತಾ ಇದ್ದೀರಾ? ಯಾವ ನಿಮ್ಮ ಯಾವ ಮುಖ ಇಟ್ಕೊಂಡು ನೀವು ನಮ್ಮ ಜನನಾಯಕರಾಗಿದ್ದೀರಾ? ಹೀಗೆ ನಾವು ಜಿಲ್ಲೆ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ.
ಇದುವರೆಗೂ ನೀವು ಯಾರಿಗೆ ಕಂಪ್ಲೇಂಟ್ ಮಾಡಿದ್ರ ಸರ್?
ಜಿಲ್ಲಾಧಿಕಾರಿಗಳಿಂದ ಹಿಂಬಾರ ಬಂದಿದೆ, ನಗರ ಪಾಲಿಕೆ ಆಯುಕ್ತರಿಂದ ಯಾವುದೇ ರೀತಿ ಹಿಂಬಾರ ಬಂದಿಲ್ಲ,
ಯಾರಿಗೆ ಬಂದು ಮತ್ತೆ ಚೆಕ್ ಮಾಡಲಿಲ್ವಾ ಸರ್ ಇದು?
ಯಾರು ಬಂದು ಚೆಕ್ ಮಾಡಿಲ್ಲ.
ನಾವು ಮೊನ್ನೆ ನಗರ ಪಾಲಿಕೆ ಆಯುಕ್ ಆಯುಕ್ತರ ಸಹಾಯಕರು ನಮಗೆ ಸಿಕ್ಕಿದ್ರು. ನಾವು ಕೊಟ್ಟಿರೋಂಥ ಮಾಹಿತಿ ತೋರಿಸಿದಾಗ ನಾವು ವಾರ್ಡ್ ನಂಬರು ಜೂನ್ ನೈನ್ ಕಳಿಸಿದ್ವಿ ಅಂತ ಹೇಳಿದ್ರು. ನೈನ್ತ್ನವ್ರಿಗೆ ಸಂಪರ್ಕ ಮಾಡಿದಾಗ ಅವರು ನಾವು ಕೊಟ್ಟಂತ ಮನವಿನ ನೋಡೇ ಇಲ್ಲ ಅವರು.
ಸರ್, ನೀವು ಸತತವಾಗಿ ಸುಮಾರು ಮೂರಿಂದ ನಾಲ್ಕು ವರ್ಷ ಹೋರಾಟ ಮಾಡ್ತಾ ಇದ್ದೀರಾ. ಏನು ಪ್ರತಿಫಲ ಇನ್ನೂ ಅಪೇಕ್ಷೆ ಆಗಿಲ್ವಲ್ಲ, ಏನು ಸರ್ ಕಾರಣ ನಿಮ್ಮ ಇದು ಕಾವೇರಿ ಬಡಾವಣೆಯಲ್ಲಿ?
ಸರ್, ಇದು ಮೊದಲು ವಾರ್ಡ್ ನಂಬರ್ ಐವತ್ತೇಳು ಇತ್ತು, ಇವಾಗ ಮರು ವಿಂಗಡಣೆಯಿಂದ ಮೂವತ್ತೇಳಾಗಿದೆ. ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಹಣ ಕಾವೇರಿ ಮುಖ್ಯ ರಸ್ತೆಗೆ ಅಂತ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಕಾಮಗಾರಿ ಅವರು ಪೂಜೆ ಮಾಡಿ ಸುಮಾರು ಒಂದೂವರೆ ವರ್ಷ ಕಾಲ ತಣ ಕೆಲಸ ನಿಲ್ಲಿಸಿದ್ರು. ನಾವು ಆವಾಗಲೂ ಹೋರಾಟ ಮಾಡಿ ಎಲ್ಲ ಅಗದ್ಬಿಟ್ಟು ರೋಡ್ ಚೆನ್ನಾಗಿರೋ ರೋಡ್ನ ಅಗದು ಯು ಜಿ ಡಿ ಎಲ್ಲ ಮಾಡಿ ಅಗದು ಬಿಟ್ಟಿದ್ರು. ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ, ನಗರ ಪಾಲಿಕೆ ಆಯುಕ್ತರ ಕಚೇರಿ ಮುಂದೆ ಎಲ್ಲ ಕಡೆ ನಾವು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿದಾಗ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಲ್ಲಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಲ್ಲಿ ಕೆಲಸ ಮಾಡಿ ಈಗ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸಂಪೂರ್ಣವಾಗಿ ಕೆಲಸ ಕಾಮಗಾರಿ ಕಳಪೆಯಿಂದ ಕೂಡಿರೋದು ಅಂತ ಕಣ್ಣಾರ ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ.
ಸರ್, ಈಗ ನೀವು ಈ ವಾರ್ಡಿನ ನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ಇಲ್ಲ ಅಂದರೆ ಕಾರ್ಪೊರೇಷನ್ ಆಯುಕ್ತರಿಗೇನಾದ್ರು ನೀವು ಮನವಿ ಇಲ್ಲ ಕಂಪ್ಲೇಂಟ್ ಥರ ಏನಾದ್ರು ಕೊಟ್ಟಿದ್ದೀರಾ?
ನಗರ ಪಾಲಿಕೆ ಆಯುಕ್ತರೇ ಬಂದಿದ್ರು ಮೊದಲು ಇದ್ದಂತ ಜಗದೀಶ್ ಅವರು, ಆ ನಗರ ಪಾಲಿಕೆ ಆಯುಕ್ತರೇ ಬಂದಿದ್ರು ಇಲ್ಲಿಗೆ. ಅವರೇ ಬಂದು ಪರಿಶೀಲನೆ ಮಾಡಿ ನಗರ ಪಾಲಿಕೆಯಲ್ಲಿ ಹಣ ಇಲ್ಲ ಅಂತ ಹೇಳಿದ್ರು. ಹಣ ಇಲ್ಲ ಅಂದಮೇಲೆ ಈ ಕಳಪೆ ಕಾಮಗಾರಿನ ಯಾಕೆ ಶುರು ಮಾಡಿದ್ರಿ? ಚೆನ್ನಾಗಿರೋಂಥ ರೋಡ್ನ ಅಡ್ಗಾಡ್ಸಿ ನೀವು ಕೆಲಸನ ಒಂದೂವರೆ ವರ್ಷ ನಿಲ್ಸಿದ್ರಲ್ಲ, ಜನಗಳಿಗೆ ತೊಂದರೆ ಆಗಲ್ವಾ ಅಂದಾಗ ಆವಾಗ ನಾ ಒಂದು ಏನೋ ಒಂದು ಮಾನವ ಒಂದು ಮಾನವೀಯತೆಯಿಂದ ನಾವು ಕೆಲಸ ಮಾಡಿಸ್ಕೊಡ್ತೀವಿ ಸರ್, ಈಗ ತೊಂದರೆ ಆಗ್ಬಿಟ್ಟಿದೆ ಜನಗಳಿಗೆ, ನಮಗೆ ನಮ್ಮ ಗಮನಕ್ಕೆ ತರದೇನೆ ಅಗದು ಬಿಟ್ಟಿದ್ದಾರೆ ರೋಡು ಅಂತ ತನ್ವೀರ್ ಸೇಠ್ ಅವ್ರಿಗೆ ನಾವು ಅವ್ರಿಗೆ ಮನವಿ ಕೊಟ್ಟು ಅವ್ರ ಮುಖಾಂತರ ಹಣ ಬಿಡುಗಡೆ ಆಗಿ ಕೆಲಸ ಮಾಡಿದ್ರು.
ಸರ್, ಈಗ ಇದು ಪರಿಹಾರ ಸಿಗಲಿಲ್ಲ ಅಂದರೆ ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದಿನ ಹೋರಾಟ ನಗರ ಪಾಲಿಕೆ ಆಯುಕ್ತರ ಮುಂದೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಹೆಚ್ಚಿನ ರೀತಿ ಹೋರಾಟ ಮಾಡಬೇಕು ಅಂದ್ರೆ ಈ ಸಂಬಂಧಪಟ್ಟಂತ ಮೈಸೂರು ಉಸ್ತುವಾರಿ ಸಚಿವರು ಯಾರಿದ್ದಾರೆ ಅವ್ರು ನೇರವಾಗಿ ಅವ್ರ ಮನೆ ಮುಂದೆನೆ ಹೋರಾಟ ಮಾಡ್ತೀವಿ. ಇಲ್ಲಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋಗಿ ಹೋರಾಟ ಮಾಡಕ್ಕೂ ನಾವು ಸಿದ್ಧವಿದ್ದೇವೆ.
ಒಟ್ಟಿನಲ್ಲಿ ಹೃದಯ ಹೃದಯವಂತ ಕನ್ನಡಿಗರ ಬಳಗದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀರಾ ನೀವು.
ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ ಏನು ನಾವು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದ್ವಿ, ಇದಕ್ಕೆ ಪ್ರತಿಫಲ ಸಿಕ್ಲಿಲ್ಲ ಅಂದ್ರೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರಿದ್ದಾರೆ ಅವ್ರ ಮನೆ ಮುಂದ್ಗಡೆನೇ ಹೋರಾಟ ಮಾಡೋಕ್ಕೆ ನಾವು ರೂಪುರೇಷೆಗಳನ್ನ ಸಿದ್ಧ ಮಾಡ್ತಾ ಇದ್ದೇವೆ.
Okay, thank you.
ಈಗ ಏನು ಈಗ ಹೆಲ್ಮೆಟ್ ಸಂಬಂಧಪಟ್ಟಂಗೆ ದಂಡ.